Chintu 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 Chintu.
ನಮ್ಮ ಮಹೇಶ್ Sujanಗೆ ಏನೋ ಒಂದು ಸರ್ಪ್ರೈಸು, ಏನೋ ಒಂದು ಸರ್ಪ್ರೈಸ್ ಇದೆ.
ಶಟಲ್ ಬ್ಯಾಟ್ ಬಂದೈತೆ.
ಸರ್ಪ್ರೈಸ್ ಅಂತ. ಚಿಂಟು ಹತ್ರ ಆಯ್ ಮಾಡಿಸು. ಚಿಂಟು ಆಯ್ ಬೈಸ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ವಿ ನಮ್ಮ ಮಗಿಗೆ ಇವತ್ತು ಸೆಟಲ್ ಕಾಕ್ ಬಂದಿದೆ. ಏನೇನಿದೆ ಅಂತ ತೋರಿಸ್ತೀವಿ. ನಿಧಾನಕ್ಕೆ ಶೂ ಬಿಚ್ಬಿಟ್ಟು ಬಾ, ಅಲ್ಲಿ ಇಕ್ಬಿಟ್ಟು ಬಾ ಮಗನೇ.
ಚಿಂಟು ಬಾ ಬಂದೆ ಮಲಿಕಂದ್ರೆ.
ಮಾ ತೆಗಿ ಅದನ್ನು. ಏನೇನಿದೆ ನೋಡೋಣ ತೆಗಿಯಪ್ಪ. ನೆಟ್ಟೆಲ್ಲ ಕೊಟ್ಟವ್ರೆ. ಏ ಕೊಡು, ಮುರ್ದು ಹಾಕ್ಬೇಡ ಚಿನ್ನು, ಇಲ್ಲೇ ಹಾಕು.
Chintu sit, Chintu sit,
ಕೊಡು ಪುಟ್ಟು, ಕುತ್ಕೊಂಡ್ಲೆ ಅಲ್ಲಿ.
Sit, sit, second, high five, high five, high five, ಚೂ ಚೂ ಚಿಂಟು ಚೂ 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 ಚಿಂಟು ಚೂ ಚೂ, ಜಂಪ್ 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 ಚಿಂಟು ಜಂಪ್.
ಕೊಡು ಮಗನೇ,
ಹುಡಿ ಮಕ್ಕಳ ಆಟ ಬಿಡ್ತೀನಿ.
ಆಚೆ ಹಾಕು.
Come on, Chintu Chintu Chintu. Good boy, good boy, good boy. ಆಹಾ, ಫಸ್ಟ್ಗೆ ಕಾಕು.
ಕಾಕು ಇದೆಯಾ?
ಕಾಕಿನ ಬಾಕ್ಸ್.
ಏನೊಂದು ಫುಲ್ ಕೊಟ್ಟವರಾ? ತೆಗಿ, ಎಷ್ಟಿದೆ ಅದರಲ್ಲಿ? ಈ ಗಾಳಿ ಬೇರೆ ಇವಾಗ ಆಚೆ ಆಡೋದು ಗಾಳಿ ಬೀಸ್ತೈತೆ. ಇಲ್ಲಿ ಶಟಲ್ ಕಾಕ್ ಆಡೋಕ್ಕಾಗಲ್ಲ. ಎಷ್ಟು ಗಾಳಿ ಗೊತ್ತಾ, ಸಿಕ್ಕಾಪಟ್ಟೆ ಗಾಳಿ, ಧೂಳಂತೂ ಸರಿಗೆ ಬರುತ್ತೆ ಒಳಗಡೆ. ಏ ಚೆನ್ನಾಗಿದೆ ಬಾಕ್ಸ್.
ಪುಕ್ಕುತ್ ಕಾಕು.
ಹ್ಞೂ ಕೊಡಿ, ಚೆನ್ನಾಗಿದೆ.
ಆನೆಕ್ಸ್ ಅಂತ ಚೆನ್ನಾಗೈತಲ್ಲಮ್ಮ.
ಹ್ಞೂ
ಆನೆಕ್ಸ್ ಬ್ಯಾಟಲ್ಲಿ ಒಂದು ಬರಲಿಲ್ಲ. ಹೌದಾ? ಒಗ್ಗಣಪ್ಪ, ಇದು ಲಾಟ್ರಿ ಅಂದ್ರೆ.
ಏನು?
ಯಮ್ಮ.
ಇಲ್ಲ, ಅದೆಲ್ಲ ಇತ್ತು, ನೋಡಿದ್ವಲ್ಲ, ನೋಡೇ ಬುಕ್ ಮಾಡಿರೋದು.
ಗೊತ್ತಿಲ್ಲ ಅದು.
ಹ್ಞೂ
ಆನೆಕ್ಸ್ ಬ್ಯಾಟ್ ಥರ ಇಲ್ಲ. ಆನೆಕ್ಸ್ ಬ್ಯಾಟ್ ಎಷ್ಟು ರೇಟ್ ಇರ್ತದೆ ಗೊತ್ತಾ? ತಂತಿ ಯಾಕೆ ಮಾಡ್ತಿರೋದು ಇಲ್ಲಿ?
ಹ್ಞೂ
ವಾವ್, ಗೊತ್ತಿಲ್ಲ ಗಡ್ಸ್.
ಇನ್ನೂ ಏನು ನೆಟ್ಟಿಲ್ವಾ? ನೆಟ್ಟಿಲ್ವಾ? ಇದಕ್ಕೆ ನೆಟ್ ಕೊಟ್ಟಿಲ್ವಾ? ತೋರಿಸು.
ಅದಕ್ಕಿಲ್ವಾ?
ಅದೇನಾ?
ಏನೋ ಮಸ್ತ್ ನೋಡು.
ಚಿಂಟು ಎತ್ಕೊಬಂದು ಕೊಡ್ತಾನೆ ಏನಾದರೂ ಕಾಕ್ ಬಿದ್ದೋದು.
ಕರ್ದಿಡ್ತೀನಿ ನೀನು.
ಎತ್ಕೊಬಂದು ಕೊಡ್ತಾನೆ ಬಿಡ.
ಹ್ಞೂ, ಕಚ್ತಾನೆ.
ಹಾಂ.
ಕಿಲಾಕ್ಬಿಡ್ತಾನೆ. ಎಷ್ಟು ಕಾಕ್ಸವ ನೋಡೋಣ.
ಹ್ಞೂ, ಕಾಕ್ ಒಂದೇ ಕೊಟ್ಟಿರೋದು. ಎಷ್ಟಿದ್ದಾವೆ? ಎರಡು ಕೊಟ್ಟಿದ್ದಾರಲ್ಲ ಮಗನೇ.
ಮೂರು.
ವಾವ್, ಮೂರು ಕಾಕ್ ಕೊಟ್ಟಿದ್ದಾರೆ. ಅದು ಬಾಕ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಹಂಗೆ ಇರಲಿ ಪುಟ್ಟ, ಹಂಗೆ ಹಾಕು, ಹಂಗೆ ಹಾಕು.
ಏನು?
ಎರಡು ಹಂಗೆ ಹಾಕಿಟ್ಬಿಡು.
ಅದೇ ಹಂಗೆ ಹಾಕಿಟ್ಟೆ.
ಕ್ಯಾಪ್ ಹಾಕಿಡು ಬಾಕ್ಸ್. ಇದಕ್ಕೆ ಒಂದು ಪೌಚ್ ಥರ ಕೊಟ್ಟಿದ್ದಾರೆ ಅದಕ್ಕೆ, ಅಲ್ವಾ?
ಅಲ್ಲಿ ಇವತ್ತು ಪೋಲ್ ಮಾಡಿ.
ಹಾಂ.
ಬೊಂಬುಣದಲ್ಲಿ.
ಬೊಂಬುಂಡ್ಬಿಟ್ಟು ಆ ಕಡೆ ಆಡ್ತೀರಾ ಸೈಟಾಗೆ. ಹ್ಞೂ, ಇವನಿಗೇನೋ ಖುಷಿ ನಮ್ಮ ಚಿಂಟುಗೆ.
ಏನೋ ಇದಾಕಿದ್ವಲ್ಲ.
ನಮ್ಮ ಚಿಂಟು, ಬಾ ಚಿಂಟುಲಿ. ಇದು ನೆಟ್ ಕೊಟ್ಟಿದ್ದಾರೆ. ಇದೇನು ವೈರಿಂದ ಏನಿದು?
ಅದೇ ಬಟ್ಟೆ ಉಚ್ಕೊಂಡ ನಾರ್.
ವೈರೇ. ಮೈ ಉಜ್ಕೊಳೋದು ನಾರು ಥರದ್ದು.
ಹಾಂ, ನಾರ್ ಬಂದಿತ್ತಲ್ಲ.
ಹ್ಞೂ, ಬಟ್ಟೆ ಉಜ್ಜಲ್ಲ, ಮೈ ಉಜ್ಜೋದು.
ಇಟ್ಕ ಆ ಕಡೆ. ಹೈ, ಎಳ್ಕ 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 ಎಳ್ಕ.
ಏಯ್ ಕಡ್ದು ಕಚ್ಬಿಡ್ತಾನೆ.
ಇನ್ನೂ ದೂರ, ಇನ್ನೂ ದೂರ, ಇನ್ನೂ ದೂರ, ಇನ್ನೂ ದೂರ.
ಎಲ್ಲ ಕಚ್ಚದೆ ನಮ್ಮ ಚಿಂಟು. ಇನ್ನು ಅದೆಷ್ಟು ದೂರನಾ? ಹ್ಞೂ, ಇಷ್ಟಿಲ್ಲಪ್ಪ ಸೈಟು, ಇಷ್ಟು ದೊಡ್ಡದು ಕಟ್ಟೋಕ್ಕಾಗಲ್ಲ, ಅರ್ಧ ಕಟ್ಬೋದು ಇದರಲ್ಲಿ.
ಎರಡೆಳೆ ಮಾಡು.
ಏಯ್ ಬಾರ ಚಿಂಟು.
ಗಟ್ಟಿಗೆ ಎಳ್ದಿಟ್ಕ ಎಳ್ದಿಟ್ಕ ಗಟ್ಟಿಗೆ ಎಳಿ.
ಹಾಂ, ಏ ಇನ್ನೂ ಉದ್ದ ಇದೆ.
ಇಷ್ಟು ಉದ್ದನಾ?
ಹಾಂ.
ಹಿಂಗ
ಹ್ಞೂ,
ಮನೆಯೊಳಗೆ ಕಟ್ಬೋದಲ್ಲಮ್ಮ ಎಲ್ಲ.
ಮನೆ ಒಳಗಡೆನೆ ಕಟ್ಕೊಂಡು ಆಡ್ಬಿಡು. ಏ ಮನೆ ಒಳಗೆಲ್ಲ ಕಟ್ಟಕ್ಕೆ ಬಿಡಲ್ಲ ಬಿಡು.
ಒಂದೊಂದು ಮ್ಯಾಚ್ ಆಡೋಣ, ಅಲ್ಲಿ ಕಟ್ತೀನಿ.
ಹಾಂ, ಏ ಬೇಡ
ಒಂದೊಂದು ಮ್ಯಾಚು ನಿಂಗೆ ನಂಗೆ ಆಡೋಣ ಅಲ್ಲಿ ಮ್ಯಾಲೆ.
ಬೇಡಪ್ಪ, ನನಗೆ ಮನೆ ಒಳಗಡೆ ಆದರೆ ಆಡ್ಸಲ್ಲ ನಾನು. ಏನಕ್ಕಾದ್ರೂ ಬಿದ್ದರೆ
ಹಂಗೆ ಅಕ್ಕ ಇಲ್ಲಿ ಕೆಳಗಡೆ ಕ್ಯಾಮ್ರಾ ಅಲ್ಲಿ ಇಟ್ಬಿಟ್ಟು ಹಿಂಗೆ ಎಳಿ ಒಂದು ಸ್ವಲ್ಪ ನೋಡೋಣ ಹಿಂಗೆ.
ಅಲ್ಲಿ ಆಚೆ ಆಡೋಣ, ಎತ್ತಿಡು. ಅಣ್ಣ ಬರ್ತಾನೆ, ಎತ್ತಿಡು. ಅಣ್ಣ ಬಂದಮೇಲೆ ಆಟ ಆಡ್ಕಣಿಯ. ಸುಮ್ಮನೆ ವಿಡಿಯೋ ಮಾಡೋಕೆ ಒಂಚೂರು ಇವಾಗ ಬಂತಲ್ಲ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದೆ.
ಹಿಂಗೆ ಆಫ್ ಮಾಡ್ಬಿಟ್ಟು ಹಿಂಗೆ ಎಳಿ ನೋಡ್ಬೇಕು ನಾನು ಎಷ್ಟು ಉದ್ದ ಬರ್ತದೆ.
ಪುಟ್ಟ ಇದಿಷ್ಟೇ ಉದ್ದನೇ
ಆಫ್ ಮಾಡು.
ಈ ರೀತಿ ಕಾಣುತ್ತೆ ನೆಟ್ಟು. ಸ್ಟ್ರೈಟಾಗಿ ಕಟ್ಟಿದ್ರೆ ಈ ರೀತಿ ಬರುತ್ತೆ.
ಇನ್ನೂ ಗಟ್ಟಿಗೆ ಎಳಿಬೇಕು.
ಚೆನ್ನಾಗಿದೆ ಅಲ್ವಾ ಮಗನೇ?
ಹಾಂ, ಮಸ್ತ್ ಮಾತ್ರ.
ಹಾಂ
ಎಷ್ಟು ರೂಪಾಯಿ ಅಂತ ಹೇಳು. Only 350,
ಹಾಂ, ಓನ್ಲಿ 350.
only 350.
ಹಾಂ
350ಗಿಲ್ಲಿ ಮೂರು ಕಾಕು,
ಹಾಂ,
ಎರಡು ಶಟ್ಲ್ ಕಾಕು,
ಎರಡು ಶೆಟಲ್ಲು,
ಹಾಂ, ಅದೇ ಒಂದಿದು, ಹಾಂ, ಮತ್ತೆ ಒಂದು ನೆಟ್.
ಒಂದು ಪೌಚು, ಮೆಶ್ ನೆಟ್ಟು.
ಎಲ್ಲಮ್ಮ ಕಾಕು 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 ಕಾಕು.
ಕಾಕ್ ಎತ್ಕೊಂಡು ಹೋಯ್ತು ನೋಡಿ ಚಿಂಟು.